ಜನಸೇವೆ ಮಾಡೋ ಒಂದು ಗುರಿ ಇಟ್ಟುಕೊಂಡು ಚುನಾವಣೆಗೆ ಬಂದವರಿಗೆ ಹಣದ ಅವಶ್ಯಕತೆ ಇಲ್ಲ, ಸೇವೆ ಮಾಡುವವರಿಗೆ ಜನರೇ ದೇಣಿಗೆ ಕೊಟ್ಟು ಚುನಾವಣೆಯಲ್ಲಿ ಗೆಲ್ಲಿಸುತ್ತಾರೆ ಎಂದು ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಶಿವುಗೌಡ ತಿಳಿಸಿದರು. ಮಂಡ್ಯದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾನು ಭಾರತೀಯ ಸೇನೆಯಲ್ಲಿ ಕಾರ್ಯನಿರ್ವಹಿಸಿ ಗಡಿಯಲ್ಲಿ ಚಳಿ ಬಿಸಿಲು ಮಳೆ ಎನ್ನದೆ ಕರ್ತವ್ಯ ನಿರ್ವಹಿಸಿದ್ದೇನೆ. ಅದೇ ರೀತಿ ಇಂದು ದೇಶದೊಳಗೆ ಜನಸೇವೆ ಮಾಡಲು ಬಂದಿದ್ದೇನೆ. ಜನ ನಮ್ಮ ಸೇವೆಯನ್ನು ಗುರುತಿಸಿ ತಾವೇ ಸ್ವತಃ ದೇಣಿಗೆ ನೀಡಿ ಗೆಲ್ಲಿಸುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಸಿಂಹಶಿವಗೌಡ ಭಾರತೀಯ, ಮಾಜಿ BSF ಯೋಧರು, ಉಚ್ಚ ಮತ್ತು ಸರ್ವೋಚ್ಚ ನ್ಯಾಯಾಲಯದ ವಕೀಲರು, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ. ಬಂಧುಗಳೇ, ನಾನು ಕಳೆದ 18 ವರ್ಷಗಳಲ್ಲಿ ಭಾರತದ ವಿವಿಧ ಗಡಿಗಳಲ್ಲಿ ಸೈನಿಕನಾಗಿ ಸೇವೆಯನ್ನು ಸಲ್ಲಿಸಿ ಇವಾಗ ಕಳೆದ 6 ವರ್ಷಗಳಿಂದ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಎಂಬ ಸಂಘಟನೆಯ ಮೂಲಕ ಕರ್ನಾಟಕ ರಾಜ್ಯಾದ್ಯಂತ ಸಂಚಾರ ಮಾಡಿ ಹಲವು ಬಗೆಯ ಸಾಮಾಜಿಕ ಹಾಗೂ ಕಾನೂನಾತ್ಮಕ ಹೋರಾಟಗಳನ್ನು ಮಾಡಿ ನಾವು ಖಂಡಿತವಾಗಿಯೂ ಆತ್ಮಸಂತೃಪ್ತಿ ನಮಗಿದೆ. ನಾನು ಕಳೆದ ಬಾರಿ KR ನಗರ ವಿಧಾನಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ. ಅಂಥ ಸಮಯದಲ್ಲಿ ಹಲವಾರು ರಾಜಕೀಯ ಪಕ್ಷಗಳು ನನಗೆ ಆರ್ಥಿಕ ಪ್ರಭಾವವನ್ನು ಬೀರಿದರು. ಆದರೂ ಕೂಡ ನಾನು ವಾಪಸ್ ತೆಗೆದುಕೊಳ್ಳಿಲ್ಲ. ನನ್ನನ್ನು KR ನಗರ ವಿಧಾನಸಭಾ ಕ್ಷೇತ್ರದ ಮತದಾರರುಗಳು ಸೋಲಿಸಿದ್ರು. ಯಾಕಪ್ಪ ಅಂತಂದರೆ ನನ್ನ ಸೇವೆ ಇಡೀ ಕರ್ನಾಟಕ ಮಾತ್ರ ಸೀಮಿತವಾಗಿರಬಾರ್ದು, ಭಾರತದಲ್ಲಿ ಇರಬೇಕು ಅಂತ ಹೇಳಿ ಅವರು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಇವಾಗ ಎಲ್ಲರೂ ನಮಗೆ ಆಶ್ವಾಸನೆಯನ್ನು ಕೊಡ್ತಾ ಇದ್ದಾರೆ. ಖಂಡಿತವಾಗಿಯೂ ನಮ್ಮೆಲ್ಲರ ಮತ ನಿಮಗೆ ಇರುತ್ತೆ, ನಿಮ್ಮನ್ನು ಖಂಡಿತವಾಗಿ ಗೆಲ್ಲಿಸ್ತೀವಿ. ನೀವು ನಮ್ಮ ಪರ ಹೋರಾಟ ಮಾಡಬೇಕು. ಏನು ಕಾವೇರಿ ವಿಚಾರವಿದೆ, ಹಲವಾರು ವರ್ಷಗಳಿಂದ ಅದನ್ನು ಬಗೆಹರಿಸೋಕ್ಕಾಗ್ತಾ ಇಲ್ಲ, ಅದನ್ನು ನೀವು ಬಗೆಹರಿಸ್ತೀರಾ, ಆ ನಂಬಿಕೆ ನಮಗಿದೆ. ಮತ್ತು ನಮ್ಮ ಹಲವಾರು ರೈತರ ಸಮಸ್ಯೆಗಳಿದ್ದಾವೆ, ಮಹಿಳೆಯರ ಸಮಸ್ಯೆಗಳಿದೆ, ತುಂಬ ಸಮಸ್ಯೆಗಳಿದ್ದಾವೆ, ಅದೆಲ್ಲ ಬಗೆಹರಿಸ್ತೀರಾ ಅಂತೇಳಿ ನಮಗೆ ಪ್ರತಿ ಗ್ರಾಮದ ನಮ್ಮ ವಿಶೇಷವಾಗಿ ನಮ್ಮ KR ನಗರ ತಾಲೂಕು ಮತ್ತು ಮಂಡ್ಯ ತಾಲೂಕಿನಲ್ಲಿ ವಿಶೇಷವಾಗಿ ನಮಗೆ ಅಪಾರ ಮತ್ತು KR ಪೇಟೆ ತಾಲೂಕಿನಲ್ಲಿ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಮತ್ತೆ ನಾವು ಇನ್ನು ಮುಂದೆ ಇವತ್ತಿಂದ ನಾವು ಇವತ್ತು ಮಂಡ್ಯದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೀವಿ. ಮತ್ತು ನಾವು ಪ್ರತಿ ತಾಲೂಕಿಗೆ ಹೋಗಿ ನಾವು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಅಲ್ಲಿ ವಿಶ್ವಾಸವನ್ನು ತೆಗೆದುಕೊಂಡು ಮತ್ತೆ ಒಂದು ದಿವಸ ನಾಮಪತ್ರವನ್ನು ನಾವು ಸಲ್ಲಿಸ್ತೇವೆ. ಹಾಗಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ತಾಲೂಕು, ನಗರ, ಹೋಬಳಿ, ವಾರ್ಡು, ಪಂಚಾಯಿತಿ ಮತ್ತು ಗ್ರಾಮದ ಮತದಾರಗಳಲ್ಲಿ ಬೇಡ್ಕೊಳ್ಳೋದು ಏನಪ್ಪಾ ಅಂದ್ರೆ, ನೀವು ಜಾತಿ ಮತ್ತು ಪಕ್ಷದ ಭೇದ ಭಾವನೆ ಮಾಡದೆ ದಯಮಾಡಿ ನಿಮ್ಮೆಲ್ಲ ಅಮೂಲ್ಯವಾದ ಮತವನ್ನು ನನಗೆ ನೀಡಬೇಕು. ಮತ್ತೆ ಏನು ನಮ್ಮ ಕನ್ನಡಪರ ಸಂಘಟನೆಗಳ ಪದಾಧಿಕಾರಿಗಳಿದ್ರಿ, ಎಲ್ಲ ಕನ್ನಡಪರ ಸಂಘಟನೆಗಳು, ರೈತಪರ ಸಂಘಟನೆಗಳು ಮತ್ತೆ ಮಹಿಳಾ ಸಂಘಟನೆಗಳು, ಎಲ್ಲ ಕಾರ್ಮಿಕ ಸಂಘಟನೆಗಳು, ನೀವೆಲ್ಲರೂ ಸಂಪೂರ್ಣವಾದ ಬೆಂಬಲವನ್ನು ನೀಡಬೇಕು. ವಿಶೇಷವಾಗಿ ನಾನೊಬ್ಬ ಸೈನಿಕನಾಗಿ ದೇಶ ಸೇವೆಯನ್ನು ಮಾಡಿದ್ದೀನಿ. ಹಾಗಾಗಿ ಸೈನಿಕರ ಕುಟುಂಬದ ಎಲ್ಲರ ಆಶೀರ್ವಾದ ನಮ್ಮ ಮೇಲೆ ಇದೆ. ಅದೇ ರೀತಿ ಮತ್ತೆ ಏನು ಪೊಲೀಸ್ ಇಲಾಖೆಯವರು ಇರ್ಬೋದು, ಮತ್ತೆ ಇತರೆ ಸರ್ಕಾರಿ ಖಾಸಗಿ ಕ್ಷೇತ್ರದವರು ಇರ್ಬೋದು, ಪ್ರತಿಯೊಬ್ಬರು ನಮಗೆ ಆಶೀರ್ವಾದ ಮಾಡಿಸ್ತಾರೆ, ಹರಸ್ತಾರೆ, ನಮ್ಮನ್ನ ಗೆಲ್ಲಿಸ್ತಾರೆ ಅಂತ ವಿಶ್ವಾಸ ನಮಗೆ ಅತಿಯಾಗಿದೆ. ಹಾಗಾಗಿ ಮಂಡ್ಯದಲ್ಲಿ ನಾವು ಖಂಡಿತ ಗೆಲ್ದೇ ಗೆಲ್ತೀವಿ. ನಾವು ಮಂಡ್ಯದಲ್ಲಿ ಈ ಒಂದು ವಿಶೇಷ ಸ್ಥಾನವನ್ನ ಒಂದು ಇಡೀ ಭಾರತದಲ್ಲಿ ಮಂಡ್ಯದ ಕಡೆಗೆ ತಿರುಗಿ ನೋಡಬೇಕು, ಆ ರೀತಿ ಅಭಿವೃದ್ಧಿ ಕೆಲಸಗಳನ್ನು ಖಂಡಿತವಾಗಿ ಮಾಡ್ತೇನೆ ಅಂತೇಳಿ ಈ ಮೂಲಕ ಎಲ್ರಿಗೂ ನಮಸ್ಕರಿಸ್ತೇನೆ.
ಸರ್, ಈಗ ಚುನಾಯಿಕೆ ಮಾಡ್ತೀರಾ ನೀವು?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನಾನು ಇವತ್ತು ಬಂದಿಲ್ಲ, ನಾನು ಹಲವಾರು ಸಮಸ್ಯೆಗಳನ್ನ ಮಂಡ್ಯ ಡಿಸ್ಟಿಕ್ನಲ್ಲಿ ಎಲ್ಲ ಕಡೆ, ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಮಾಡಿದ್ದೀನಿ. ಆದರೆ ಮಂಡ್ಯ ಏನು ಲೋಕಸಭಾ ಕ್ಷೇತ್ರ ಇದೆ, ಅದಕ್ಕೆ ತುಂಬ ಕೆಲಸಗಳನ್ನು ಮಾಡಿದ್ದೀವಿ. ಅದು ನಾನು ಕೆಲಸ ಮಾಡಿರುವಂಥ ಮತದಾರರುಗಳು ನಮಗಿದ್ದಾರೆ. ಹಾಗಾಗಿ ನಾವು ಇವತ್ತಿನ ಬರ್ತಿಲ್ಲ, ನಾನು 6 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ. ಹೋದ ಸಲ ಕರ್ನಾಟಕ ಲೋಕಸಭಾ ವಿಧಾನಸಭಾ ಚುನಾವಣೆಯಲ್ಲಿ ನಿಂತಿದ್ದೆ, ಕೇರ್ನಗರದಲ್ಲಿ ಸೋತೆ. ಇವಾಗ ನಾನು ಮಂಡ್ಯದಲ್ಲಿ ಫೈಲ್ ಮಾಡ್ತಾ ಇದ್ದೀನಿ. ಹಾಗಾಗಿ ನನ್ನ ಸೇವೆ ನಿರಂತರವಾಗಿರುತ್ತೆ, ಸಂಘಟನೆ ಶಾಶ್ವತವಾಗಿರುತ್ತೆ. ರಾಜಕೀಯವಾಗಿ ಬಂದರೆ ಒಂದು ಅನುದಾನ ಬರುತ್ತೆ, ಆ ಅನುದಾನದಲ್ಲಿ ಜನಗಳಿಗೆ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡ್ಬೋದು ಮತ್ತು ಸಮಸ್ಯೆಗಳನ್ನು ಬಗೆಹರಿಸ್ಬೋದು ಅಧಿಕಾರ ಇದ್ದರೆ ಅನ್ನೋ ದೃಷ್ಟಿಗೋಸ್ಕರ ನಾವು ಚುನಾವಣೆಗೆ ಬಂದಿದ್ದೀವಿ. ಹಾಗಾಗಿ ಜನ ಗೆಲ್ಲಿಸ್ತಾರೆ, ನಾವು ಗೆಲ್ತೀವಿ, ಜನಗಳ ಸೇವೆನ ಅತ್ಯುತ್ತಮವಾಗಿ ಮಾಡ್ತೀವಿ ಅಂತ ಹೇಳ್ತೀನಿ.
ಸರ್,
ನಾಮಿನೇಷನ್ ಫೈಲ್ ಯಾವತ್ತು ಮಾಡ್ತೀರಿ?
ಸರ್, 1ನೇ ತಾರೀಕಿಂದ ಅಂತ ಹೇಳ್ತಾ ಇದ್ದಾರೆ. ನಾವೊಂದು ಸೂಕ್ತ ದಿನಾಂಕವನ್ನು ನೋಡಿ ನಮ್ಮ ಕಾರ್ಯಕರ್ತರ ಜೊತೆ ಎಲ್ಲ ಮಾತಾಡಿ, ಹಿರಿಯರ ಜೊತೆ ಎಲ್ಲ ಚರ್ಚೆ ಮಾಡಿ ಒಂದು ಒಳ್ಳೆ ದಿವಸ ನಾವು ನಾಮಪತ್ರವನ್ನು ಸಲ್ಲಿಸ್ತೀವಿ. ನಮ್ಮ ನಾಮಪತ್ರ ವಿಶೇಷವಾಗಿರುತ್ತೆ. ನಮಗೆ ಬೇರೆ ಬೇರೆ ಕರ್ನಾಟಕದ ಕಡೆಯಿಂದ ಮತ್ತು ಭಾರತದ ಬೇರೆ ರಾಜ್ಯಗಳ ಕಡೆಯಿಂದ ನಮಗೆ ಅಭಿಮಾನಿಗಳು, ಸ್ನೇಹಿತರುಗಳು ಬರ್ತಾ ಇದ್ದಾರೆ. ನಾವು ನಾಮಪತ್ರವನ್ನು ಸಲ್ಲಿಸ್ತೀವಿ. ಅದಕ್ಕೆ ಮುಂಚಿತವಾಗಿ ಮಂಡ್ಯದಲ್ಲಿ ಒಂದು ದಿವಸ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡ್ತೀವಿ ಸರ್.
ಹಿಂದಿನ ಚುನಾವಣೆಗಳು ಹಣದ ಮೇಲೆ ನಿಂತಿದ್ದಾವೆ ಅಂತ ನಿಮಗೂ ಗೊತ್ತು. ಈಗಿನ ಚುನಾವಣೆ ಹೆಂಗೆ ಎದುರಿಸ್ತೀರಾ ನೀವು?
ಖಂಡಿತ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇವತ್ತು ರಾಜಕೀಯ ವ್ಯವಸ್ಥೆ ಕಳೆದ ವರ್ಷಗಳು ಸುಮಾರು ವರ್ಷಗಳಿಂದ ಅದೇ ರೀತಿ ನಡೀತಾ, ಇಲ್ಲಿವರೆಗೂ ಅದೇ ರೀತಿ ನಡೀತಾ ಇದೆ. ಜನ ಹಣ ಯಾರು ಕೊಡ್ತಾರೆ ಅಂಥವ್ರಿಗೆ ಓಟ್ ಹಾಕ್ತಾರೆ. ಆದರೆ ಜನ ಇವಾಗ ಬದಲಾಗ್ತಾ ಇದ್ದಾರೆ. ಆ ಹಣಕ್ಕೋಸ್ಕರ ಓಟ್ ಹಾಕೋರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಕೆಲವೊಬ್ರು ಏನಪ್ಪಾ ಅಂತಂದ್ರೆ ಒಳ್ಳೆಯವರು, ಒಳ್ಳೆ ಹೋರಾಟಗಾರರು ಕೆಲಸ ಮಾಡ್ತಾರೆ ಅಂಥವ್ರು ಸಿಕ್ಕಿದ್ರೆ ಖಂಡಿತವಾಗಿ ಗೆಲ್ಲಿಸ್ಬೇಕು ಅನ್ನೋ ಜನಗಳ ಮನಸ್ಸಲ್ಲಿದೆ. ಹಾಗಾಗಿ ಜನ ನಮಗೆ ದೇಣಿಗೆಯನ್ನು ಕೊಟ್ಟು, ನಾವು ಯಾರಿಗೂ ಕೂಡ ಹಣವನ್ನು ಕೊಡೋದಿಲ್ಲ, ನಮಗೆ ಜನಗಳು ದೇಣಿಗೆಯನ್ನು ಕೊಡ್ತಾರೆ. ನಾವು ಅವ್ರ ದೇಣಿಗೆಯನ್ನು ಕಲೆಕ್ಟ್ ಮಾಡ್ತೀವಿ. ಮತ್ತೆ ದೇಣಿಗೆ ಕೊಡದೇ ಇದ್ರು ಖಂಡಿತ ಓಟನ್ನು ಕೊಡ್ತಾರೆ, ನಮ್ಮನ್ನು ಗೆಲ್ಲಿಸ್ತಾರೆ ಅನ್ನೋ ಆತ್ಮವಿಶ್ವಾಸ ನಮಗಿದೆ.